Sudeep sir ನೋಡಬೇಕು, ಬಿಗ್ ಬಾಸ್ ಮನೆ ನೋಡಬೇಕು.
ಸಿಟಿ ಬಂದು ಹವಾ ಎಬ್ಸಿರುವಂತ
I am not a danger, I am no danger.
ಗ್ರಾಮದ ಜೀವ. Let's welcome Mallamma Bigg Boss.
ಮನ್ಸಿಗೆ ಬೇಸರ ಆಯ್ತು ಅಲ್ಲಿ ಬಿಟ್ಟು ಬಂದಿದ್ದು. ಅಲ್ಲಿ ಓದಿನ ಸ್ವಲ್ಪ ಮನುಷ್ಯರಿಗೆ ಯಾಲ್ವಿ ಸಿಗ್ತದ. ಇದು ಬೆಂಗಳೂರು ಅಂದ್ರೆ ರೊಕ್ಕದ ದೇಶ, ಲಕ್ಷ್ಮೀ ದೇಶ ಇದು ಅಂತೇಳಿ ಬಂದೆವು. ಹಾಂ, ಒಂದು ಲೆವೆಂಟಿಲಿಂದ ಇಷ್ಟು ಆಯ್ತಂತ, ಲೆವೆಂಟಿಲಿಂದ ಆಯ್ತು ನೋಡ್ರಿ ಇಷ್ಟು.
ಬಿಗ್ ಬಾಸ್ ಒಳಗಡೆ ಹೋಗಿ ಹೆಂಗೆ?
ಒಳಗೋಗಿ ಏನು ಜಗಳ ಮಾಡಿದ್ರಿ? ಯಾರು ನಾಟಕ ಇಲ್ರಿ ಅಲ್ಲಿ, ಎಲ್ಲರೂ ನಾಟಕ ಮಾಡಕ್ಕೆ ಹೋಗಿದ್ದು, ಆಟ ಆಡಕ್ಕೆ ಹೋಗಿದ್ದು. ಬಿಗ್ ಬಾಸ್ ಮನೆಯಲ್ಲಿ ಸುದೀಪ್ ಸರ್ ಮಿಸ್ ಮಾಡ್ಕೊತೀವಿ, ಬಿಗ್ ಬಾಸ್ ಮಿಸ್ ಮಾಡ್ಕೊತೀವಿ, ಅಲ್ಲಿರೋ ಜನಗಳಿಗೆ ಮಿಸ್ ಮಾಡ್ಕೊತೀವಿ.
ಮಲ್ಲಮ್ಮ, ಎಲ್ಲೆಲ್ಲೂ ನೀವೇ, ಟಿವಿಲೂ ನೀವೇ, ಮೊಬೈಲಲ್ಲೂ ನೀವೇ, ಏನ್ ಅನ್ಸ್ತಾ ಇದೆ?
ಹಾಂ, ತುಂಬ ಖುಷಿ ಅನ್ನಿಸ್ತಾರೆ ರೀ. ಎಲ್ಲ ತವಲಿ ನಾವೇ, ತುಂಬ ಖುಷಿ ಆಗ್ತದೆ ರೀ.
ಏನ್ ಊಟ ಮಾಡಿದ್ರಿ?
ಬಿರಿಯಾನಿ ತಿಂದೆ ನೋಡ್ರಿ ಈಗ.
ಜೋಳದ ರೊಟ್ಟಿ ಮಿಸ್ ಮಾಡ್ಕೊತಾ ಇದ್ದೀರಾ?
ಇಲ್ಲ, ಜೋಳದ ರೊಟ್ಟಿನ ಉಂಡೇರಿ. ನಮ್ಗೆ ಬರಾಗ ನಮ್ಮ ಮೇಡಮವ್ರ ಮನೆ ಜೋಳದ ರೊಟ್ಟಿನೇ ಉಂಡು ಬಂದೇವ್ರಿ. ಜೋಳದ ರೊಟ್ಟಿ ಚಟ್ನಿ ಊಟ ಮಾಡಿ ಬಂದೇವ್ರಿ.
ಓಕೆ, ಹೇಳಿ ಮಲ್ಲಮ್ಮ, ಬಿಗ್ ಬಾಸ್ ಅಂತ ಒಂದು ದೊಡ್ಡ ಶೋ ಇವತ್ತು ಹೊರಗಡೆ ಬಂತು, ಹೇಗ್ ಅನ್ಸ್ತಾ ಇದೆ?
ಬಿಗ್ ಬಾಸ್ ಮನೆ ಬಿಟ್ಟಿದ್ದು ಜರ ಹಳಾಳೈತ್ರಿ, ಮನ್ಸಿಗೆ ಬೇಸರ ಆಯ್ತು ಅಲ್ಲಿ ಬಿಟ್ಟು ಬಂದಿದ್ದು. ಇನ್ನೊಂದು 4 ದಿನ ಇದ್ರೆ ಚೆನ್ನಾಗಿ ಇರ್ತಿತ್ತು.
ಬಿಗ್ ಬಾಸ್ ಮನೆಗೆ ನೀವು ಹೋಗೋಕೆ ಏನು ಮೇನ್ ಕಾರಣ ಏನು? ಎಲ್ಲದಕ್ಕಿಂತ ನಾನು ಈ ಒಂದು ಕಾರಣಕ್ಕೆ ಹೋಗ್ಲೇಬೇಕು ಅಂತ ಯಾಕೆ ನಿರ್ಧಾರ ಮಾಡಿದ್ದು?
ನಿರ್ಧಾರ ಅದೊಂದು ಖುಷಿ ರೀ ಹೋಗೋದಕ್ಕೆ. ಎಲ್ಲರೂ ಹೋಗ್ತಾರ, ನೋಡ್ತಾರ, ನಾವು ಹೋಗ್ಬೇಕು ಅಂತ ಆಯ್ತು ರೀ. ಅದು ಮನ್ಸಿನ ಮಾತು ಆಗಿ ಬತ್ತು.
ಅದ್ ಬಿಟ್ಟು ಬೇರೆ ಒಂದು ಹಣಕ್ಕೋಸ್ಕರ ಅಥವಾ?
ಹಣಕ್ಕೆ ನಮಗೆ ಅಲ್ಲೇನು ಇದು ಆತು ರೀ. ಸುದೀಪ್ ಸರ್ ನೋಡಬೇಕು, ಬಿಗ್ ಬಾಸ್ ಮನೆ ನೋಡಬೇಕು, ಎಲ್ಲನೂ ಅಲ್ಲಿ ಹೋದಿಂದ ಎಲ್ಲನೂ ಖುಷಿ ಸಿಗ್ತದ, ಪ್ರೀತಿ ಸಿಗ್ತದ. ಸುದೀಪ್ ಸರ್ ನೋಡ್ತೀವಿ, ಬಿಗ್ ಬಾಸ್ ವಾಯ್ಸ್ ಕೇಳ್ತೀವಿ, ಅಲ್ಲಿ ಆಟ ಆಡ್ತೀವಿ, ಎಲ್ಲ ಸಿಗ್ತದಂತ ಆಸೆ ಪಟ್ಟು ಹೋದೆವು ನೋಡ್ರಿ. ಅಂದ್ರೆ ಅಲ್ಲಿ ಹೋದಿಂದ ಸ್ವಲ್ಪ ಮನುಷ್ಯರಿಗೆ ಯಾಲ್ವಿ ಸಿಗ್ತದ, ಖುಷಿ ಸಿಗ್ತದ, ಮಾತಾಡೋ ಅವಕಾಶ ಸಿಗ್ತದ, ಇದೆಲ್ಲ ಸಿಗ್ತದಂತ ಹೋದಂಗಾಯ್ತು ನೋಡ್ರಿ.
ಸೀರೆಗೂ ಸೈ, ಟಾಸ್ಕ್ ಬಂದಾಗ ಪ್ಯಾಂಟ್ ಶರ್ಟ್ ಹಾಕೊಳ್ಳೋಕ್ಕೂ ಸೈ.
ಹಾಂ, ಎಲ್ಲದಕ್ಕೂ ಸೈ. ಮತ್ತು ಅಲ್ಲಿ ಹೋದಿಂದ ಎಲ್ಲದಕ್ಕೂ ಸೈ. ನಾನು ಅದನ್ನ ಹೈಕೊಳ್ಳಲ್ಲ ಇದನ್ನ ಹೈಕೊಳ್ಳಲ್ಲ ಅಂದ್ರೆ ಅಲ್ಲಿ ನಡೆಯಂಗಿಲ್ಲ ರೀ. ಅಲ್ಲಿ ಏನು ಎಲ್ಲರೂ ಏನು ಹೈಕೊಂಡು ಆಟ ಆಡ್ತಾರ ಅದು ಹಾಕೇಬೇಕು. ಸೀರೆ ಉಟ್ಕೊಂಡು ಆಡ್ತೀನಿ ಅಂದ್ರೆ ಆಡೋಕ್ಕಾಗಲ್ಲ ರೀ ಅಲ್ಲಿ. ಸೀರೆ ಆ ಕಡೆ ಇದು ಮಾಡ್ದು ಈ ಕಡೆ ಮಾಡ್ದು ಆಗ್ತದೆ. ಪ್ಯಾಂಟ್ ಆದ್ರೆ ಮೈಗೆ ಹತ್ಕೊಂಡು ಕೂತು ಬಿಡ್ತದೆ, ಯಾ ಕಡೆ ಒಳ್ಳೆ ಹಿಡಿದ್ರೂ ಏನೂ ಆಗಲ್ಲ. ಇದು ಸೀರೆ ನಾವು ಹತ್ತಟ್ಟೋದ್ರೆ ಅದು ತುಟ್ಟು ಹೋಗ್ತದ, ಸೀರೆ ಮ್ಯಾಗ ಆಟ ಆಡೋಕ್ಕಾಗಲ್ಲ. ಅದ್ರ ಸಂಬಂಧ ಪ್ಯಾಂಟು ಶರ್ಟು ಹಾಕ್ಕೊಂಡು.
ಮಲ್ಲಮ್ಮ, ಯಾಕೆ ಹೊರಗಡೆ ಬಂದ್ರಿ ಅಂತ ನಿಮಗೆ ಅನ್ಸುತ್ತೆ? ಯಾವ ಕಾರಣಕ್ಕೆ ಅಂತ?
ಯಾವ ಕಾರಣಕ್ಕೇನೋ ಸ್ವಲ್ಪ ಓಟ್ ಕಡಿಮೆ ಅದು, ಅದಕ್ಕೆ ಬಂದೆವು ನೋಡಿ ಹೊರಗಡೆ.
ಹ್ಮ್.
ಹ್ಞೂ, ಒಂದು ಒಂದು ಅವ್ರ್ಕಿಂತ ಒಂದು ಎರಡು ಒಂದೇ ಹೆಚ್ಚಿಗಾದ್ರೆ ನಾನು ಉಳ್ಕೊತಿದ್ದೆ.
ಹ್ಮ್.
ಮತ್ತು ಅವ್ರ್ಕಿಂತ ಏನು ಒಂದು ಕಡಿಮೆ ಆಯ್ತು, ಎರಡು ಕಡಿಮೆ ಆಯಿತು.
ಹಾ.
ಕಡಿಮೆ.
ನೀವಲ್ಲ ಅಂದಿದ್ರಿ ಈ ವಾರ ಯಾರು ಇರ್ತಿದ್ರು ಆಚೆ ಅನ್ಸುತ್ತೆ?
ಯಾರು ಅದೇ ಓಟ್ ಕಮ್ಮಿ ಇದ್ದವ್ರು ರೀ, ಓಟ್ ಕಮ್ಮಿ ಇದ್ದವ್ರು ಇರೋರು.
ಹಾ. ಅಂದ್ರೆ ನಿಮ್ ಯಾರಿಗ್ ಕಮ್ಮಿ ಬರ್ತಿತ್ತು ಅಂತ ನಿಮ್ಗೊಂದ್ ಅಂದಾಜು, ನಾನಲ್ಲ ಅಂದಿದ್ರಿ?
ಹಂಗೆ ಹೆಂಗೆ ಹೇಳಕ್ಕೆ ಬರ್ತದೆ ರೀ? ಅದ್ರಾಗ ಎಲ್ಲರ್ದಂಗೆ ನಾನೇ ಇದು. ಈಗ ಅವ್ರಿಗೆ ನಮ್ಮ ಮುಂಚೆಕ ಬಂದ್ರಲ್ಲ, ಅವರು ನಮ್ಕಿಂತ ಏನು ಕಮ್ಮಿ ಇದ್ದಾರ?
ಹ್ಮ್.
ಹಾಗೆ ಅವ್ರ ಹೆಸ್ರು ಹೇಳೋಕ್ಕಾಗಲ್ಲ. ಹ್ಞೂ, ಅವ್ರು ನನ್ಕಿಂತ ಏನು ಕಡಿಮೆ ಇಲ್ಲಲ್ಲ, ಮತ್ತು ಅವ್ರು ಹೆಂಗೆ ನಮ್ಕಿಂತ ಮುಂದೆ ಬರೋ ಹಂಗೆ ಓಟಿನ ಮ್ಯಾಲೆ ಎಲ್ಲರೂ ಹೊರಗಡೆ ಬರೋದು.
ಹ್ಮ್. ಹ್ಮ್. ಹಾ. ಓಕೆ.
ಹ್ಞೂ.
ಯಾರು ತುಂಬಾ ನಾಟಕ ಮಾಡ್ತಾರೆ ಅನ್ಸುತ್ತೆ ಬಿಗ್ ಬಾಸ್ ಮನೇಲಿ ಹೇಳಿ?
<laughs> ಯಾರು ನಾಟಕ ಇಲ್ಲರಿ ಅಲ್ಲಿ, ಎಲ್ಲರೂ ನಾಟಕ ಮಾಡಕ್ಕೆ ಹೋಗಿದ್ದು, ಆಟ ಆಡಕ್ಕೆ ಹೋಗಿದ್ದು. <laughs> ಇಂಥವ್ರೇ ನಾಟಕ ಮಾಡ್ತಾರಂತ ಹೆಂಗೆ ಹೇಳೋಕ್ಕಾಗ್ತದೆ ಹೇಳ್ರಿ?
ಹಾ. ಹಾ.
ಹ್ಞೂ, ಎಲ್ಲರೂ ಆಡಬೇಕು, ಗೆದಿಬೇಕು, ನಾವು ಮುಂದೆ ಹೋಗ್ಬೇಕು, ನೀವು ಮುಂದೆ ಹೋಗ್ಬೇಕಂತ ನಿರ್ಧಾರ ಮಾಡ್ಕೊಂಡು ಹೋಗಿರ್ತೀವಿ.
ಹಾ. ಧ್ರುವಂತ್ ಅವರು ನಿಮ್ ಜೊತೆ ತುಂಬಾ ನಾಟಕ ಮಾಡ್ತಿದ್ರು ಅಂತ ಅಂದ್ರೆ ಜನ ಹೊರಗಡೆ ಮಾತಾಡ್ಕೋತಾ ಇದ್ರು.
ಹ್ಞೂ. ಹಾಂ, ನಮಗೇನು ಹಂಗೆ ನಾಟಕ ಪಾಟಕ ಅನಿಸಿಲ್ಲ ರೀ.
ನಿಮ್ಗೆ ಏನ್ ಅನ್ಸ್ತು? ಹ್ಮ್.
ನಮ್ಗೆ ಆಟ ಹೇಳಿಕೊಡ್ತಿದ್ದ, ಗುರ್ತಿದ್ದಿದ್ದಿಲ್ಲಲ್ಲ, ಹೇಳಿಕೊಡ್ತಿದ್ದ.
ಹ್ಮ್. ಹ್ಮ್.
ಇದು ಹಿಂಗೆ ಆಡ್ಬೇಕಮ್ಮ, ಹಿಂಗೆ ಇದು ಆಟ ಆಡಬೇಕು, ಹಿಂಗೆ ಚೆನ್ನಾಗಿ ಮಾತಾಡಬೇಕು, ಧೈರ್ಯವಾಗಿ ಮಾತಾಡಬೇಕು, ಹೆದರ್ಕೋಬಾರ್ದು ಅಂತ ಹೇಳ್ತಿದ್ದ ಅಷ್ಟೇ.
ಹ್ಮ್.
ನಾಟಕ ಏನಿಲ್ಲ, ಸುಳ್ಳು ನಂಗೆ.
ಬೇರೆಯವರು ಜಗಳ ಮಾಡುವಾಗ
ಹಾಂ.
ನಿಮ್ಗೇನ್ ಅನ್ಸ್ತಾ ಇತ್ತು? ಜೋರ್ ಜೋರ್ ಜಗಳ ಆಗ್ತಿತ್ತು ಅಶ್ವಿನಿ ಗೌಡ ಅವ್ರದ್ದೆಲ್ಲ. ಸೊ ನೀವೇನ್ ಅನ್ಕೋತಾ ಇದ್ರಿ ಇವ್ರು ನೋಡಿ?
ಯಪ್ಪ, ಅದು ಜರ ಜಗಳ ಮಾಡಕ್ಕೆ ಜರ ಭಯ ಆಗ್ತಿತ್ತು, ಹೆಂಗೆ ಮಾಡ್ತಾರೆ ಜಗಳ ಅಂತ.
ಆ.
ಮತ್ತು ಅವಾಗವಾಗ ಅವ್ರು ಮತ್ತು ಅವಾಗ ಸರಿ ಹೋದ್ರಲ್ಲ, ಏ ಬಿಡು ಇದು ಹಿಂಗೆ ಇದ್ದಂಗೆ ಅದು, ಇದು ಕೋಳಿ ಜಗಳ, ಮಕ್ಳ ಜಗಳ ಅಂತ ಅನ್ನಿಸ್ತು.
ಆ. ಹ್ಮ್. ಹ್ಮ್.
ಹಂಗೆ ಅಲ್ಲಿ ಜಗಳನೇ ಒಟ್ಟು ಒಂಥರ ಮಕ್ಳ ಜಗಳ.
ಸರಿ ಹೋಗ್ತಾರೆ.
ಹ್ಞೂ, ಸರಿ ಹೋಗ್ತಾರೆ. ಅದು ಜಗಳ ಬಾಯಿ ನಿಂತ ಮ್ಯಾಗೆ ಸರಿ ಹೋಗೋದು, ಮಾತಾಡೋದು, ಅವರು ಅವ್ರು ಹೆಂಗೆ ನಕ್ಕೋತ ಮಾತಾಡೋದು, ಉಣೋದು ತಿನ್ನೋದು ಹಾಗೆ.
ಹ್ಮ್. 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 ಹ್ಮ್.
ಅಲ್ಲಿ ಅಲ್ಲಿ ಒಂಥರ ಅಂದ್ರೆ ಖುಷಿ ನೋಡು, ಜಗಳ ಒಂಥರ, ಆಟ ಒಂಥರ, ಅಡ್ಗೆ ಮಾಡೋದು ಒಂಥರ, ಎಲ್ಲನೂ ಒಂದೊಂದು ಥರ ಕಲ್ತ್ಕೊಂಡು ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂತಿರೋದು.
ಮಲ್ಲಮ್ಮ. ಹ್ಮ್. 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 ಮಲ್ಲಮ್ಮ ಬೆಂಗಳೂರಿಗೆ ಬರೋದಕ್ಕೆ ಕಾರಣ ಏನು, ಊರ್ ಬಿಟ್ಟು?
ಅದೇ ಸಾಲದ ಏಟಿಗೆ ರೀ, ಸಾಲದ್ದು ಮಂದಿ ಅಲ್ಲಿದ್ದರು ಮಂದಿ ಸಾಲ ಕೊಡೋಕ್ಕಾಗಲ್ಲ.
ಹ್ಮ್.
ಸ್ವಲ್ಪ ಬೆಂಗ್ಳೂರಿಗೆ ಹೋದ್ರೆ 4 ರೂಪಾಯಿ ಉಳಿತಾವ ಹಿಂದಕ್ಕೆ.
ಹ್ಮ್.
ಅದು ಬೆಂಗ್ಳೂರು ಅಂದ್ರೆ ರೊಕ್ಕದ ದೇಶ, ಲಕ್ಷ್ಮೀ ದೇಶ ಇದು ಅಂತೇಳಿ ಬಂದೆವು ನೋಡಿರಿ ಇಲ್ಲಿ.
ಸಾಲ ಯಾಕೆ ಮಾಡ್ಕೊಂಡ್ರಿ?
ಸಾಲ ಮದುವೆಗೆ ಮನೆ ಕಟ್ಟೋದ್ಕೆ ನಮ್ಗೆ ಸ್ವಲ್ಪ ಸಣ್ಣದಿತ್ತು ಮನೆ ನಮ್ಮ ಯಜಮಾನ್ರಿದ್ದಾಗ.
ಹ್ಮ್.
ಅಲ್ಲಿ ಸಣ್ಣದಂದ್ರೆ ಇಷ್ಟೇ, ಇಲ್ಲಿ ಕಿದ್ರಕ್ಕಿಂತ ಒಂದು ಸ್ವಲ್ಪ ದೊಡ್ಡದು, ಅಷ್ಟ್ರ ಮನೆಗೆ ಅಷ್ಟೇ ಇತ್ತು.
ಹ್ಮ್.
ಮತ್ತು ಅಷ್ಟು ಮನ್ಯಾಗಿನ ಮದಿ ಒಂದೇ ರೂಮು, ಎಲ್ಲ ಅದ್ರಾಗೆ ಒಂದೇ ರೂಮಿತ್ತು.
ಎಷ್ಟು ರೂಮ್ ಇತ್ತು? ಹ್ಮ್.
ಅವರು ಮತ್ತು ಅದು ಮನೆ ಮಗನ ಮದ್ವೆ ಮಾಡಿದೆ ಅಂದ್ರೆ ಹೆಂಗೆ ಅಂತೇಳಿ ಮನೆ ಕಟ್ಸಿದೆವು.
ಹ್ಮ್.
ಮನೆ ಕಟ್ಸೋಣ ಮದ್ವೆ ಮಾಡ್ದೆಲ್ಲ ಸ್ವಲ್ಪ ಸಾಲ ಆಯ್ತು, ಈ ಕಡೆ ಬೆಂಗ್ಳೂರಿಗೆ ಬಂದಂಗೆ ಆಯ್ತು ನೋಡಿ.
ಹ್ಮ್. ಈಗ ಸಾಲ ತೀರ್ಸಾಯ್ತಾ?
ಹಾಂ, ಅದು ಮನೆದು ದೊಡ್ಡ ಮಗಂದು ಸಾಲ ಮುಟೀತು, ಈಗ ಸಣ್ಣ ಮಗಂದು ಮಾಡೀವಲ್ಲ, ಅವಂದು ಮನೆ ಮುಂದೆ ಮಾಡಿದೆವಲ್ಲ, ಅದೊಂದು ಸ್ವಲ್ಪ ಸಾಲ ಐತ್ರಿ. ಇನ್ನು ಅದೇ ತೀರ್ಸ್ದೇವು ಅಂದ್ರೆ ಏನಿರಲ್ಲ ನೋಡಿರಿ, ಜಾಲಿಯಾಗಿ ಇದ್ದು ಬಿಡೋದು ಖುಷಿಯಾಗಿ.
ಹ್ಮ್.
ಅದೊಂದು ಮುಟ್ಟತನ ಅದೊಂದು ಚಿಂತೆ, ಮಂದಿದು ಕೊಟ್ಟೋದು ಋಣ ಮುಟ್ಸ್ಬೇಕಲ್ಲ.
ಹ್ಮ್. ಬಿಗ್ ಬಾಸ್ ಮನೆಯಿಂದ ದುಡ್ಡು ಬಂತು?
<laughs> ಹಾಂ, ಬಂತು ಬಂತು, ಕೊಡ್ಬೇಕ್ರಿ.
ಹಾ. ಹಾ. ಎಷ್ಟು ಬಂತು?
ಎಷ್ಟದು ಬಹುಮಾನ ಕೊಟ್ರಲ್ಲ, 1.5 ಲಕ್ಷ.
ಹಾ.
ಹಾಂ, ಇದು ಇನ್ನೂ ಏನು ಈ ಕಡೆದು ಗೊತ್ತಿಲ್ಲಮ್ಮ.
ಹಾ.
ಹ್ಞೂ.
ಖುಷಿ ಆಯ್ತಾ?
ಖುಷಿ ಆಯ್ತು. ಮತ್ತೆ ಮತ್ತು ಸ್ಟೇಜ್ ಮೇಲೆ ಹಂಗೆ ಒದ್ರಿ ನನ್ನ ಕೈಯಾಗ ಕೊಟ್ರೆ ಖುಷಿ ಆಗಲ್ಲ.
ಹಾ. ಹ್ಮ್.
ಮಂದಿದು ನೋಡೇ ಖುಷಿ ಪಡ್ತಿದ್ದೆವು ಹೋದರ್ಸಿಂದು ಅಲ್ಲಮ್ಮ, ಹಾಗೆ ಕೊಟ್ರೆ ತಾನೆ ಹೋದರ್ಸನು.
ಹ್ಮ್. ಹ್ಮ್. ಹ್ಮ್.
ಹ್ಞೂ, ಮತ್ತು ಈ ವರ್ಷ ವಾ ನಾ ಬಂದ್ನಲ್ಲ, ನನ್ನ ಕೈಯಾಗ ಕೊಟ್ಟರು ಸುದೀಪ್ ಸರು ಅಂದ್ರೆ ಖುಷಿ ಆಯ್ತು.
ಹ್ಮ್. ಹ್ಮ್. ಏನ್ ಇಷ್ಟ ಸುದೀಪ್ ಸರ್ ನಿಮ್ಗೆ?
ಹಾಂ, ಸುದೀಪ್ ಸರ್ ಅಂದ್ರೆ ಅವ್ರು ನಗೋದು ಇಷ್ಟ, ಅವ್ರು ಮಾತಾಡೋದು, ಎಲ್ಲರಿಗೆ ಬುದ್ಧಿವಾದ ಹೇಳೋದು ಅವ್ರು ತುಂಬ ಇಷ್ಟ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಅವ್ರು ನೋಡಿ, ಹತ್ರದಿಂದ ನೋಡಿ, ನಮ್ಗೆ ತಬ್ಕೊಂಡಿದ್ದು ನೋಡಿ ತುಂಬ ತುಂಬ ಇಷ್ಟ ಆಯ್ತು.
ಹ್ಮ್. ಹ್ಮ್.
ಹ್ಞೂ,
ಓಕೆ. ಗಿಲ್.
ತುಂಬ ಹೈಟ್ ಅವ್ರಿಗೆ ಇಲ್ಲಿಗೆ ಆದೆ ನಾನು. ತುಂಬ ಹೈಟ್ ಅವರು. ಹ್ಞೂ ಹ್ಞೂ ಅವ್ರಷ್ಟು ಹೈಟೇ ಯಾರೂ ಇಲ್ಲ ನಂತೇನಲ್ಲಮ್ಮ.
ಹಾ. ಹೆದರಿಕೆ ಆಗುತ್ತಾ ಅವ್ರು ನೋಡಿದ್ರೆ?
ಇಲ್ಲ ಇಲ್ಲಮ್ಮ, ಹೆದರಿಕೆ ಆಗಿಲ್ಲ.
ಹಾ.
ಹೆದರಿಕೆ ಆಗ್ಲಕ್ಕ ಅವ್ರು ಹಿಂಗೆ ಗದ್ರಿಸಿ ಮಾತಾಡ್ತಾರೆ, ಚೆಂದಾಗಿ ಮಗು ಥರ ಮಾತಾಡಿಸ್ತಾರೆ, ಏನು ಹೆದರಿಕೆ ಆಗಿಲ್ಲ.
ಹಾ. ಹಾ. ಹಾ.
ಅವತ್ತು ಫಸ್ಟಿಗೆ ಆ ದಿನನೇ ಹೆದರಿಕೆ ಆಗಲಿಲ್ಲ, ಚೆನ್ನಾಗಿ ಮಾತಾಡಿ ಬಂದೆ ಅವ್ರು ಕೂಡ.
ಹಾ. ಹ್ಮ್.
ಮತ್ತು ಈ ಹಿಂದಗಡೆ ಅಂಕ ಹೆದರಿಕೆ ಆಗ್ತದಮ್ಮ.
ಹ್ಮ್.
ಹ್ಞೂ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು.
ಏನು ಮಿಸ್ ಮಾಡ್ಕೋತೀರಿ ಬಿಗ್ ಬಾಸ್ ಮನೆಯಲ್ಲಿ?
ಬಿಗ್ ಬಾಸ್ ಮನೆಯಲ್ಲಿ ಸುದೀಪ್ ಸರ್ ಮಿಸ್ ಮಾಡ್ಕೋತೀವಿ, ಬಿಗ್ ಬಾಸ್ ಮಿಸ್ ಮಾಡ್ಕೋತೀವಿ, ಅಲ್ಲಿರೋ ಜನಗಳಿಗೆ ಮಿಸ್ ಮಾಡ್ಕೋತೀವಿ, ಆ ಮನೆ ಮಿಸ್ ಮಾಡ್ಕೋತೀವಿ, ಅಲ್ಲಿ ಊಟ ಮಿಸ್ ಮಾಡ್ಕೋತೀವಿ, ಅಲ್ಲಿದು ತಿಂಡಿ ಮಿಸ್ ಮಾಡ್ಕೋತೀವಿ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಿಸ್ ಮಾಡ್ಕೋತೀವಿ, ಎಲ್ಲಟು ಮಿಸ್ ಮಾಡ್ಕೋತೀವಿ ನೋಡಿರಿ.
ಊಟ ಏನ್ ಸಿಗ್ತಾ ಇತ್ತು? ಊಟ ಏನ್ ಸಿಗ್ತಾ ಇತ್ತು?
ಊಟ ಎಲ್ಲ ಸಿಗ್ತಿತ್ತು, ಏನು ಬೇಕಾದ್ರು ಮಾಡ್ಕೊಂಡು ತಿನ್ಬೋದು. ಅನ್ನ, ಪಲಾವು, ಚಪಾತಿ, ಯಾವಾಗನ ಇದು ಕ್ಯಾರೆಟ್ ತುರಿದು ಹಲ್ವ ಎಲ್ಲ ಮಾಡ್ತಿದ್ದೆವು.
ಹ್ಮ್.
ಸ್ವೀಟ್ ಬೇಕಾಯ್ತಂದ್ರೆ ಮಾಡ್ತಿದ್ದೆವು.
ಹ್ಮ್. ಹ್ಮ್.
ಹ್ಞೂ, ಹಾಲು ನುರ್ದು ಹೆಚ್ಚಾಗಿ ಹಾಲು ಹಾಕಿ ಮಾಡ್ಕೊಂಡು ಉಣೋದು.
ಗ್ರೋಸರಿ ಈಗ ಅಡಿಗೆ ಸಾಮಾನೆಲ್ಲ ಒಂದೊಂದ್ಸಲ ಕೊಡ್ತಿರ್ಲಿಲ್ವಲ್ಲ, ಅವಾಗ ಏನ್ ಮಾಡ್ತಿದ್ರಿ?
ಯಾವಾಗ ಕೊಡ್ತಿದ್ರು? ಕೊಟ್ಟರೆ ಯಾವಾಗ ನಾವು ಹೋದ ನಂತರ ಯಾವಾಗ ಕೊಡಲಾರ್ದೆ ಇಲ್ಲ.
ಹ್ಮ್.
ಹಾಂ,
ಒಂದೊಂದ್ಸಲ ತಪ್ಪು ಮಾಡಿದಾಗ ಒಂದಷ್ಟು ಕಟ್ ಮಾಡೋರಲ್ಲ ಆಗ?
ಅದು ಕೊಟ್ಟು ಮಾಡಿದ್ರೆ ನೀನೇ ಇರ್ತಿತ್ತಲ್ಲ.
ಹಾ.
<laughs> ತೊಟ್ಟು ಮಾಡಿದೆ ಏನು ಅದೇ ಇದ್ರದ್ದೇ.
ಯಾರು ಅಡಿಗೆ ಚೆನ್ನಾಗ್ ಮಾಡ್ತಿತ್ತು?
ಅಡ್ಗೆ ಆಕಿ ಜಾನ್ವಿ ಅನ್ನ ಸಾರು ಚೆನ್ನಾಗಿ ಮಾಡ್ತಾಳೆ. ಐಶುನಿ ಮೇಡಮ್ನು ಆಕಿನೂ ಚೆನ್ನಾಗಿ ಮಾಡ್ತಾಳೆ.
ಹ್ಮ್.
ಈಕೆ ಮಂಜು ಭಾಷಿಣಿನೂ ಚೆನ್ನಾಗಿ ಮಾಡ್ತಾಳೆ ಅಡುಗೆ.
ಹ್ಮ್.
ಇದ್ರಾಟ ಏನೂ ಇರ್ಲಿಕ್ಕಂದ್ರೂ ಚೆನ್ನಾಗೇ ಮಾಡ್ತಿದ್ದಾಳೆ ಅಡುಗೆ ಆಕೆ.
ಹಾ, ನಿಮ್ಗೆ ಯಾವ್ದು ಕಷ್ಟ ಆಗೋ ಕೆಲಸ ಅಲ್ಲಿ?
ಅವರು ಅಲ್ಲಿ ನಮ್ಗೆ ಯಾವುದು ಕಷ್ಟ ಇಲ್ಲ ರೀ. ಅಲ್ಲಿ ಕೆಲಸ ಮಾಡೋದು ನಮಗೆಲ್ಲ ಅಂದ್ರೆ ಇಷ್ಟ.
ಹ್ಮ್.
ಚಪಾತಿ ಮಾಡೋದು ಇಷ್ಟ, ಪಾತ್ರೆ ತೊಳೆದು ಇಷ್ಟ, ಮನೆ ಕ್ಲೀನ್ ಮಾಡೋದು ಇಷ್ಟ.
ಹ್ಮ್.
ನಮ್ಮ ಕೆಲ್ಸದ ಬಗ್ಗೆ ಏನು ಬೇಸರ ಇಲ್ಲ, ಯಾವುದಾದ್ರೂ ಮಾಡ್ಬೋದು ನಾವು ಕೆಲಸ.
ಹ್ಮ್. ಹ್ಮ್.
ಹ್ಞೂ,
ತುಂಬಾ ಗಿಫ್ಟ್ ಹ್ಯಾಂಪರ್ ಎಲ್ಲ ಬಂತು, ಕ್ರೀಮು, ಸೋಪು ಎಲ್ಲ. ಏನ್ ಮಾಡಿದ್ರಿ ಅದೆಲ್ಲ?
ಹಾಂ, ಅದೇ ಯಾವಲ್ಲಿ ಈಗ ತಂದದ್ದಾ?
ಹಾ.
ಈಗಿನ್ನ ಮನೆಯಲ್ಲೇ ಅದ ರೀ, <laughs> ಇನ್ನೂ ಅದು ಇದು ತೆಗ್ದಿಲ್ಲ.
ಹಾ. ಹಾ.
ಹಚ್ಕೊಂಡು ಎಂಜಾಯ್ ಮಾಡಿದೆ ಬಿಗ್ ಬಾಸ್ ನೆನೆಸ್ಕೊಂಡು.
ಹಾ.
ಅಯ್ಯೋ, ಇದು ಬಿಗ್ ಬಾಸ್ ಮನೆ, ಇದು ಬಿಗ್ ಬಾಸ್ ಮನೆ ಇದು ಅನ್ನೋದು. <laughs> ಹಚ್ಕೊಳ್ಳೋ ಸರ್ತಿ.
ಖುಷಿ ಆಯ್ತು.
ಹ್ಞೂ, ಖುಷಿ ಆಯ್ತಮ್ಮ. ಅಷ್ಟು ದೊಡ್ಡ ಬಾಕ್ಸ್ ಕೊಟ್ರು.
ಹಾ.
ಹ್ಞೂ.
ನಿಮಗ್ ಸೀರೆ ಎಲ್ಲ ಯಾರು ಕಳ್ಸ್ಕೊಡ್ತಾ ಇದ್ರು?
ನಮ್ಮ ಮೇಡಮ್ಮರು, ಇವರೇ ನಮ್ಮ ಮೇಡಮ್ಮರ ಕಳ್ಸೋರು.
ಹ್ಮ್. ಹ್ಮ್.
ಸೀರೆ ತಂದು ಬ್ಲೌಸ್ ಹೊಲಿಸಿ ಅವರೇ ಕೊಟ್ಟು ಕಳ್ಸೋರು.
ಹ್ಮ್. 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 ಅನ್ಕೊಂಡಿದ್ರ ಒಂದ್ ರೀಲ್ಸ್ ಇಂದ ನಾನು ಒಂದು
ಹಾಂ, ಒಂದು ಲೆವೆಂಟಿಲಿಂದ ಇಷ್ಟು ಆಯ್ತಂತ.
ಹಾ.
ಲೆವೆಂಟಿಲಿಂದ ಆಯ್ತು ನೋಡಿರಿ ಇಷ್ಟು.
ಹಾ.
ಹಾಂ, ಅದು ಒಂದೇ ವಿಡಿಯೋ ಮಾಡಿ ಹಾಕಿದ್ರು, ಅದ್ರಲ್ಲಿಂದ ವೈರಲ್ ಆಯ್ತು ನೋಡಿ.
ಹಾ.
ಲೇವಂಟಿ ಎಷ್ಟು ಮಾತು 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 ನೋಡಿ ಅದ್ರೊಳಗಡೆ ಅಲ್ಲ.
ಹ್ಮ್. ಹ್ಮ್. ನೀವೇ ಹೇಳ್ಬೇಕಪ್ಪ ನಮಗೆ.
ಹ್ಞೂ, ಅದೇ ಅದ್ರಲ್ಲಿಂದ ಲೇವಂಟಿಗೆ ಎಲ್ಲರಿಗೂ thanks ಹೇಳ್ಬೇಕು ಲೇವಂಟಿಗೆ.
ಯಾರು ನಿಮಗೆ ಇಷ್ಟ ಬಿಗ್ ಬಾಸ್ ಮನೇಲಿ?
ಎಲ್ಲರೂ ಇಷ್ಟ ಬಿಡು, ತುಂಬ ತುಂಬ ಎಲ್ಲರೂ ಇಷ್ಟ.
ಒಬ್ರು ಒಬ್ರು ಹೇಳ್ಬೇಕು. ಎಲ್ಲರೂ ಎಲ್ಲರೂ ಅಂತ ಎಲ್ಲಾರ್ಗು ಹೇಳಿದೀರಾ, ಒಬ್ರು ಯಾರು ಇಷ್ಟ ಹೇಳಿ?
ಒಬ್ಬರಂತ ಧ್ರುವಂತ, ರಕ್ಷಿತ ತುಂಬ ಅಂದ್ರೆ.
ಯಾಕೆ ರಕ್ಷಿತಾ?
ಅವ್ರು ಹಚ್ಕೊಂಡಿದ್ರು ನನಗೆ. ನಾವು ಯಾಕಂದ್ರೆ ಒತ್ತಟ್ಟೆ ಇರೋರು, ಒತ್ತಟ್ಟೆ ಉಣೋರು. ಯಾವಾಗ ನಮ್ಮ ಅತ್ತೆ ನನಗೆ ಆಕಿ ಮಾಡಿಕೊಡಾಕಿ, ನಾ ಆಕಿಗೆ ಮಾಡಿಕೊಡಾಕಿ. ಆಯ್ತು, ಒಂದೇ ಬಚ್ಚಲ ಮನೆಯಲ್ಲಿ ಇಬ್ಬರು ಒಂದೇ ಸಲ ಜಳಕ ಮಾಡೋರು. ಆಕಿಗೆ ಮೈ ನಾ ಉಜ್ಜಾಕಿ, ನನ್ನ ಮೈ ಆಕಿ ಉಜ್ಜಾಕಿ.
ಆ,
ಆಕಿಗೆ ತಲೆ ನಾ ಒರ್ಸಾಕಿ, ನನ್ನ ತಲೆ ಆಕಿ ಒರ್ಸಾಕಿ.
ಮುಗ್ದೆ ಅನ್ಸುತ್ತಾ ನಿಮಗೆ ಅವಳು?
ಹಾಂ, ನಮಗೆ ಮಾತ್ರ ಮುದ್ದೆ ಅನ್ಸರಿ.
ಹಾ. ಹಾ.
ಮತ್ತು ಉಳ್ಕೋದವ್ರಿಗೆ ಹೆಂಗೆ ಅನ್ಸದ ಗೊತ್ತಿಲ್ಲ.
ಬೇರೆಯವರೆಲ್ಲ ಹೋಗಿ ಹೋಗಿ ಅವಳ ಹತ್ರ ಜಗಳಾಡೋರಲ್ಲ, ಅದ್ ಮಲ್ಲಮ್ಮ ಯಾಕೆ ಅವಳ ಪರ ಮಾತಾಡ್ಲಿಲ್ಲ?
ಯಾವಾಗ ಅವು ಆ ದಿನ ಗೊತ್ತೇ ಇದ್ದಿದ್ದಿಲ್ಲ ನನಗೆ. ಅದು ಮಳೆ ವಾರನೇ ಆಯ್ತು ಅದು ಗಿಜ್ಜಿ ಜಗಳ.
ಹ್ಮ್.
ಹೇಳ್ದೆ ನಾನೆಲ್ಲ, ಕೇಳಲಿಲ್ಲ ಅವರು.
ಹ್ಮ್.
ಹ್ಞೂ, ಅವ್ರವ್ರಿಗೆ ಗೊತ್ತಿರ್ತದೆ, ಅವಾಗ ಹೆಂಗೆ ಕೇಳ್ತಾರೆ? ಕೇಳಲಿಲ್ಲ, ಹೇಳಿದ್ರು ಅವರು.
ಹ್ಮ್.
ಹ್ಞೂ.
ಮುಂದಿನ ವಾರ ಯಾರು ಹೊರಗ್ ಬರ್ಬೋದು ಅನ್ಸುತ್ತೆ ನಿಮಗೆ?
ಮುಂದಿನ ವಾರ ಯಾರು ಬರ್ತಾರೆ? ಅವರು ಓಟ್ ಕಡ್ಮೆ ಇದ್ದವ್ರು ಬರ್ಬೋದು.
ರಾಶಿಕಾ ಮತ್ತೆ ಸೂರಜ್ ಪ್ರೀತಿ ಲವ್ ಅಂತ ಎಲ್ಲ ಓಡಾಡ್ತಿದಾರೆ, ಅಲ್ಲಿದ್ದಾಗ ಹೆಂಗಿದ್ರು ನಿಮ್ ಮುಂದೆ ಎಲ್ಲ?
ನಮ್ಮ ಮುಂದೆ ಹಂಗೆ ಮಾತಾಡ್ಕೊಂಡು ಇದ್ರು ಬಿಡ್ರಿ, ಅದೇನು ನಾವು ನೋಡಿಲ್ಲ.
ಹಾ.
ಅವ್ರು ಬಿಗ್ ಬಾಸ್ ಇದು ಸುದೀಪ್ ಸರ್ ಹೇಳಿದಾಗ ಗೊತ್ತು.
ಹಾ.
ಅವಾಗ ಅವತ್ತು ಯಾರ್ದ ಜಗಳ ನಡೀತು ಒಳಗಡೆ, ನಾವೆಲ್ಲ ಒಳಗಡೆ ಇದ್ದೆವು.
ಹಾ.
ಅವ್ರು ಏನೋ ಅಲ್ಲಿ ಹೊರ್ಗಡೆ ಬಾಲ್ಕನ್ಯಾಗ ಕೂತಿರಂತ ಹೇಳಿದ್ರು ಸುದೀಪ್ ಸರ್.
ಹಾ.
ಅವಾಗ ಗೊತ್ತು,
ಹಾ.
ಇಲ್ಲಿ ಹೊರಗೆ ಬೆಂಕಿ ಹತ್ಕೊಂಡು ಉರಿತಿರ್ತದ ಮನೆ, ನೀವು ಅಲ್ಲಿ ಕುಂತ ಅಂತಂದರು.
ಮಲ್ಲಮ್ಮ, ನಿಮ್ಗೆ ಏನ್ ಅನ್ಸುತ್ತೆ ಅವ್ರಿಬ್ರು ನೋಡಿದಾಗ? ನಿಜವಾಗ್ಲೂ ಪ್ರೀತಿ ತರ ಇದ್ರ ಅಥವಾ ನಾಟಕ ಮಾಡ್ತಾರೆ?
ಇಲ್ಲ, ಅವ್ರ ಸನ್ಯಾಕ ನಾವು ಓದ್ತಿದ್ದಿಲ್ಲ ರೀ. ಅವ್ರು ಎಲ್ಲೇನ ದೂರ ಕುಂತ್ರು ನಮ್ಮ ಅವರು ತಂಟ್ಯಾಗ ಹೋತಿದ್ದಿಲ್ಲ, ನಾವು ಕಿವ್ಯಾಗನ ಹಾಕೋತಿದ್ದಿಲ್ಲ.
ಹಾ. ನಿಮ್ಮನ್ ಮಾತಾಡಿಸ್ತಿದ್ರಾ?
ಹಾಂ, ಮಾತಾಡ್ಸಿರಿ, ನಮಗೆ ಮಾತಾಡ್ಸಿರು ಚೆನ್ನಾಗಿ.
ಹಾ.
ಹಾಂ, ಅವ ಶಿವರಾಜನ್ ಮಾತಾಡ್ಸಿದ್ದ ನಮ್ಗೆ, ಹಾಗೆ ಡ್ಯಾನ್ಸ್ ಮಾಡಿಸಿದ್ದ ಕೈ ಕೈ ಹಿಡ್ದು.
ಹಾ. ಹಾ.
ತುಂಬ ಚೆನ್ನಾಗಿ ಇತ್ತು ರೀ ಎಲ್ಲರೂ. ಆಕಿನೂ ಮಾತಾಡ್ಸಿದ್ಳು.
ಹ್ಮ್.
ಹ್ಞೂ, ಹಾಗೇನಿಲ್ಲ.
ಹ್ಮ್.
ಹ್ಞೂ, ಖುಷಿಯಾಗಿದ್ದೆವು ಎಲ್ಲರೂ ಇರೋಷ್ಟು ದಿನ.
ಖುಷಿಯಾಗಿದ್ರಿ? ಓಕೆ. ಹಾ.
ಯಾರು ಮಲ್ಲಮ್ಮ ಇನ್ನೋಸೆಂಟ್ ಅಲ್ಲ ಅಂತ ಕೂಡ ಕೆಲವ್ರು ಹೇಳ್ತಾ ಇದ್ರು, ಅವರಿಗೆಲ್ಲ ಗೊತ್ತಾಗುತ್ತೆ, ಸುಮ್ಮನೆ ನಾಟಕ ಮಾಡ್ತಾರೆ ಅಂತ. ಅವಾಗ ನಿಮ್ಗೆ ಏನ್ ಅನ್ಸ್ತಿತ್ತು?
ನಾನು ಮುಂದೆ ಅಂದಿಲ್ಲ ಬಿಡ್ರಿ, ನಾನು ಮುಂದಂದ್ರೆ ಜಗಳ ಮಾಡ್ತಿದ್ದೆ. ಆ ಮಂಜು ಭಾಷಿಣಿ ಒಂದು ಸಲ ಅಂದಳಲ್ಲ, ಆಕಿನ ಕೂಡ ಜಗಳ ಮಾಡಿದೆ ನಾನು.
ಹಾ
ನೋಡಿರಿಲ್ಲ, ಮಲ್ಲಮ್ಗೆ ಆಗಲ್ಲ, ಮುಂದೆ ಕೆಲಸ ಕಷ್ಟ ಆಗೋದು ಅಂತ ಅಂದಳಲ್ಲ, ಅವಾಗ ಸಲ ಜಗಳಕ್ಕೆ ಬಿದ್ದಿದ್ದೆ.
ಹಾ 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 ಹಾ
ಇಲ್ಲಮ್ಮ ನಾನು ಆ ಥರ ಅಂದಿಲ್ಲ, ಆ ಥರ ಅಂದಲ್ಲ ಅಂದಿಲ್ಲ ಅಂದಳಲ್ಲ, ನಾನು ಸುಮ್ಮನಾದೆ ಅಷ್ಟಕ್ಕೆ.
ಹಾ
ಹಂಗೆ ನಮ್ಮ ಹೆಸ್ರು ತೊಗೊಂಡಂದ್ರೆ ನಾನು ಬಿಡ್ತಿದ್ದಿಲ್ಲ. ಹ್ಞೂ ಹ್ಞೂ ಬಿಡೇ ಮಾತೇ ಇಲ್ಲ, ನಾವು ತಪ್ಪಿಗೆ ಗೊತ್ತಿಲ್ಲ, ತಪ್ಪಿರ್ಲಿಕ್ಕೆ ಬಿಡ್ತಿದ್ದಿಲ್ಲ.
ಬಿಡ ಮಾತೇ ಇಲ್ಲ ಮಲ್ಲಮ್ಮ. ಹಾ, ಊರಲ್ಲೂ ಹಂಗೆ ಗಟ್ಟಿಗಿತ್ತಿ.
ಹಾಂ, ಊರಾಗನ ಹಂಗೆ ಮತ್ತೆ ನಾವು ತಪ್ಪು ಮಾಡ್ತಿದ್ದಿಲ್ಲ, ತಪ್ಪು ನಮ್ಮೇಲೆ ಸುಮ್ಮನೆ ಬಂದ್ರೆ ನಾವು ಬಿಡ್ತಿದ್ದಿಲ್ಲ.
ಹಾ
ಅದು ತಪ್ಪಿತ್ತಂದ್ರೆ ಸುಮ್ಮನೆ ಕುಂದ್ರದಾತ, ತಪ್ಪಿರ್ಲಿಕ್ಕಂದ್ರೆ ಸಿಟ್ಟು ಬಂದು ಬಿಡ್ತದ.
ಹಾ ಹಾ
ಹಾಂ, ಯಾವಾಗ ಕೇಳಿ ಅನ್ನಂಗೆ ಆಗಿ ಬಿಡ್ತದೆ ನಮ್ಗೆ ಆ ಥರ.
ಬೆಂಗಳೂರಿಗೆ ಬಂದಾಗ ನೀವು ಯಾವ ಒಂದು ಸಾಲ ತೀರಿಸ್ಬೇಕು ಅನ್ನೋದು ಒಂದ್ ಕಡೆ, ಟೆನ್ಷನ್ಗಳು ಒಂದ್ ಕಡೆ, ಏನ್ ಮೈಂಡ್ ಸೆಟ್ ಇತ್ತು?
ಹಾಂ ಹಾಂ ಹಾಂ,
ಯಾವ ಧೈರ್ಯದ ಮೇಲೆ ನೀವು ಸಿಟಿ ಕಡೆ ಬರೋಣ ಅಂತ?
ಅದೇ ಸಾಲದ ಧೈರ್ಯದಿಂದ, ಅದೇ ಒಂದು ಮನದಲ್ಲಿ ಕೊಟ್ಟವರಿಗೆ ಒಳ್ಳೆ ಕೊಡಬೇಕಲ್ಲ ಅಂತ ಅದೊಂದು ಹೆಮ್ಮೆ, ಕೊಟ್ಟವ್ರನ್ನ ಭಾಳ ದಿನ ಇಟ್ಕೊಬಾರ್ದು, ಅದೊಂದು ಹೆಮ್ಮೆದಿಂದ ಅದೊಂದು ಧೈರ್ಯದಿಂದ ದುಡ್ದು ಮುಟ್ಟಿಸ್ಬೇಕಂತ ಧೈರ್ಯ ಮಾಡ್ಕೊಂಡು ಬಂದೇವ್ರಿ ಬೆಂಗ್ಳೂರಿಗೆ.
ಹ್ಮ್.
ಏನೇ ಕಷ್ಟ ಆಗಲಿ ಏನೇ ಆಗಲಿ.
ನಿಮ್ಮ ಗಂಡ ಫೋನ್ ಮಾಡಿದ್ರ ನೋಡಿ? ಹಾ, ಯಾಕೆ ಎಷ್ಟು ನಗು? ಹಾ
ಒಂದು ಇದ್ರಾಗ ಮಾತಾಡಿವಲ್ಲ ಅಲ್ಲ, ವಿಡಿಯೋದಾಗ ಮನುಷ್ಯರು ಕೂಡ ಅದು ಹೇಳ್ತೀರಲ್ಲ ನೀವು.
ಹಾ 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 ಹೇಳಿ, ಏನಂದ್ರು ನಿಮ್ಮ ಮನೆಯವರು?
ಹಾಂ, ನಮ್ಮ ಮನೆಯವ್ರು ಮಾತಾಡಿದ್ರು.
ಏನಂದ್ರು? ಮಲ್ಲಮ್ಮ ಸೂಪರ್ ಅಂದ್ರ?
ಹಾಂ, ಮಲ್ಲಮ್ಮ ಸೂಪರ್, ಬಿಟ್ಟು ಬಂದಿದ್ದಕ್ಕೂ ಒಳ್ಳೆ ಸ್ವಾರ್ಥಕ್ಕೆ ಮಾಡಿ.
ಹಾ ಹಾ ನೋಡ್.
ಹಾಂ, ನಾನು ಇಲ್ಲೇ ಅಲ್ಲೇ ಮೇಲ್ಗಡೆ ಕೂತು ನೋಡ್ತಿದ್ದೆ, ಚೆನ್ನಾಗಿ ಆಟ ಆಡ್ತಿದ್ದಿ ಅಂದರು.
ಹ್ಮ್ ಹ್ಮ್.
ಹ್ಞೂ,
ಈಗ ನಿಮ್ಮನ್ನ ನೋಡ್ಬೇಕು ಅಂತ ಯಾವಾಗ ಬರ್ತಾರಂತೆ?
ಎಷ್ಟು ಫೋನ್ ಮಾಡ್ದಾಗ ಕೇಳಬೇಕು.
ಹಾ, ಇನ್ ಯಾವಾಗ ಫೋನ್ ಮಾಡ್ತಾರೆ? ಡೈಲಿ ಫೋನ್ ಮಾಡ್ತಾರಾ ಹೇಗೆ?
ಡೈಲಿ ಎಲ್ಲಿ ಫೋನ್ ಸಿಗ್ಬೇಕಾರ ಅವ್ರು, ಎಲ್ಲಿ ಫೋನ್ ಇಲ್ಲ ಪಲ್ಲ, ಯಾರ ಕೈಲೇನು ಇಸ್ಕೊಂಡು ಮಾಡೋದು.
ಹಾ ಹಾ, ನಿಮ್ ನಂಬರ್ ಕೊಟ್ಟಿದ್ದೀರಾ?
ಹ್ಞೂ, ಶಿವ ಶಿವ ಕೊಟ್ಟು ಶಿವನ ಬಲ್ಲಿ ಇಸ್ಕೊಂಡು ಮಾಡ್ಬೇಕಲ್ಲ ಅವರು.
ಹಾ
ಶಿವ ಯಾವಾಗ ಬರ್ತಾನೆ ಅವ್ರ ಬಲ್ಯಾಕ, ಅವಾಗ ಬಂದಾಗ ಇಸ್ಕೊಂಡು ಮಾಡ್ತಾರೆ ಅವರು.
ಹಾ
ಶಿವ ಅಂದ್ರೆ ಗೊತ್ತಾ? ಏನಾಯ್ತು
ಹ್ಮ್ ಓಕೆ.
ಏನಾಯ್ತು?
ಏನಿಲ್ಲ,
ಇಲ್ಲ, ಏನಂದ್ರೆ ನೀವು?
ನಂಗೆ ಗೊತ್ತಿರ್ಲಿಲ್ಲ ತೀರ್ಕೊಂಡಿದಾರಂತ,
ಹೌದು, ಹ್ಞೂ, ತೀರ್ಕೊಂಡಿದಾರ.
ಅದಕ್ಕೆ ಕೇಳ್ದೆ.
ನಾವು ಅದಕ್ಕೆ ಒಂದು ಸಲ ಮಾಡಿಸಿದ್ದ ಸುಮ್ಮನೆ ಹಿಂಗೆ, ಅದನ್ನು ಕೇಳ್ಕೊಂಡು ಹೇಳ್ತಾರ ನಂದೆ ನಾನು. ಮನುಷ್ಯರ ಹೇಳಿದ್ದ, ನಿಮ್ಮ ಮಾನಪ್ಪಗ ಫೋನ್ ಮಾಡತ್ತಂದ್ರೆ ನಾವು ಸುಮ್ಮನೆ ಮಾಡಿದ್ದೆ, ಫೋನ್ ಹಿಡ್ಕೊಂಡು ಸುಮ್ಮ ಅವ್ನ ಥರ ಮಾತಾಡಿದೆವು.
ಹಾ, ಯಾವ?
ಅವ ಮಾತಾಡೋ ಥರ ನಾವು ಹೆಂಗೆ ಹಿಂಗೆ ಮಜಾಕ್ ಮಾಡ್ತೀವಲ್ಲ ಹಂಗೆ ಮಾಡಿದ್ದೇನಲ್ಲ ನಾನು, ಅದಕ್ಕೆ ಅದನ್ನು ಕೇಳ್ಕೊಂಡು ಹೇಳ್ತಾರನಂತಂದೆ ನಾನು.
ಹಾ,
ನಿನ್ಗೆ ಗೊತ್ತಿಲ್ಲ, ಅಯ್ಯೋ ನಮ್ಮದು ನಮ್ಮ ಹುಡುಗರು ಇನ್ನೂ ಸಣ್ಣ ಇದ್ದು ಅಮ್ಮ, ದೊಡ್ಡವು 7 ವರ್ಷನವಿದ್ದ, ಸಣ್ಣವು 2 ವರ್ಷನವಿದ್ದ ಅವಾಗೆ.
ಹೌದಾ? ಹಾ ಹ್ಮ್
ಮದುವೆ ಆದ ಒಂದು 10 ವರ್ಷಕ್ಕೆ.
ಹ್ಮ್.
ಹ್ಞೂ
ಛೇ,
ಮದುವೆ ಆದ ಒಂದು 10 ವರ್ಷದ ಜೊತೆಯಲ್ಲಿದ್ದೇವೆ ನೋಡು, ಆವಾಗಲಿಂದ ನಾವು.
ಇವತ್ತೇನಾದ್ರು ಇದ್ದಿದ್ರೆ ಫುಲ್ ಖುಷಿ ಪಟ್ಟಿರೋರು
ಹಾಂ, ಫುಲ್ಲು ಖುಷಿ ಪಟ್ಟಿರು.
ಅಲ್ವಾ?
ಫುಲ್ ಏನು ಖುಷಿ ಕೊಡ್ತಾ ಹೋಗ್ಲಿಕ್ಕೆ ಬಿಡ್ತಿದ್ರು. ಈ ಬೆಂಗ್ಳೂರಿಗೆ ಬರ್ತಿದ್ದಿಲ್ಲ ನಾವು.
ಯಾಕೆ?
ಬೆಂಗ್ಳೂರಿಗೆ ಬರ್ಕೊಡ್ತಿದ್ದಿಲ್ಲ ಅವ. ಹ್ಞೂ,
ವಾ.
ಅಲ್ಲೇ ಇರ್ತಿದ್ದೆ ಊರಲ್ಲಿ.
ಊರಲ್ಲಿ ಏನ್ ಕೆಲಸ ಮಾಡ್ತಿದ್ರಿ ಮಲ್ಲಮ್ಮ?
ಊರಲ್ಲಿ ಅದೇ ಟೇಲರ್ ಕೆಲಸ. ಮೊದಲು ಇದು ಹೊಲ ಮನೆ ಕೆಲಸ ಮಾಡ್ತಿದ್ದೇವಲ್ಲ, ನಮ್ಮ ನಾದಿನಿ ಬಲ್ಯಕ್ಕೆ ಹೋಗಿ ಇದು ಟೇಲರಿಂಗ್ ಕಲ್ತು ಬಂದೆ.
ಹ್ಮ್
ಟೇಲರ್ ಕೆಲಸ ಮಾಡ್ತಿದ್ದೆ.
ಹ್ಮ್
ಅದು ಟೇಲರ್ ಕೆಲಸ ಮಾಡ್ದಿಂದೆ ಅದು ಸ್ವಲ್ಪ ಮನೆ ಪನಿ ಆಯಿತು.
ಹ್ಮ್. ಹಂಗೆ ಬಿಗ್ ಬಾಸ್ ಮುಗೀತು.
ಹಾಗೆ ಬಿಗ್ ಬಾಸ್ ಮುಗೀತು, ಎಲ್ಲ ಇನ್ಸ್ಟಾಗ್ರಾಮ್ ಮುಗೀತು.
ಆ?
ಇನ್ಸ್ಟಾಗ್ರಾಮ್ ಅದೂ ಮುಗೀತು, ಇದೂ ಮುಗೀತು, ಎಲ್ಲ ಮುಗೀತು ನೋಡಮ್ಮ.
ಹ್ಮ್ ಹ್ಮ್.
ಇನ್ನು ಜಗತ್ತಕ್ಕೆ ಮಲ್ಲಮ್ಮ ಮಲ್ಲಮ್ಮ.
ಇನ್ನು ಮುಂದೆ?
ಮುಂದೆ ಏನು ಏನು ಶಿವ ಮತ್ತೇನು ದೊರಸ್ತಾನ, ದೊರ್ಸೋದು ಮಾಡೋದು.
ಹ್ಮ್.
ಹ್ಞೂ, ಏನಂದ್ರು ಕೊಡಪ್ಪ, ನೀ ಕೊಟ್ಟದ್ದು ಕೆಲಸ ಮಾಡ್ತೀನಿ ಅಂತ ಅವ್ನಿಗೆ ಜನ್ರಿಗೆ ಹೇಳೋದು, ದೇವ್ರಿಗೆ ಹೇಳೋದು.
ಹಾ. ಮಲ್ಲಮ್ಮ ಒಂದ್ ಲೆಮನ್ ಟೀ ಅಂಗಡಿ ಇಡ್ಬೋದಲ್ಲ?
ಲೆವಂಟಿ ಅಂಗಡಿ ರೇ ಇಡ್ಬೋದು ಬಿಡು.
ಹಾ.
ಲೆವಂಟಿ ಅಂಗಡಿ, ಲೆವಂಟಿ ಅಂಗಡಿ ಇಡ್ಬೋದು.
ಆ? ಮಲ್ಲಮ್ಮ ಲೆಮನ್ ಟೀ.
ಹಾಂ, ಮಲ್ಲಮ್ಮ ಲೆವಂಟಿ.
ಹಾ, ಫುಲ್ ಫೇಮಸ್.
ಯಪ್ಪ, ಬಿಗ್ ಬಾಸ್ರು ಅದನ್ನ ಅಲ್ಲೇ ಅದನ್ನೇ ಹಾಕ್ಯಾರ ಅವರು.
ಹಾ.
ಅಲ್ಲಿ ಅದನ್ನೇ ಹಾಕ್ಯಾರ ಅಂದೆ ಅವರು.
ಹಾ.
ಬಂದವರೆಲ್ಲ ಲೆವಂಟಿ ಮಲ್ಲಮ್ಮ ಅನ್ನೋರು ಅಲ್ಲಿ.
ಹ್ಮ್.
ಹಾಂ, ಖುಷಿ ಆಯ್ತಲ್ಲ ಲೆವಂಟಿದು.
ಹ್ಮ್.